ಒಟ್ಟ ಅನ್ಬಾರ್ದು.
ಇರ್ಲಿ ಇರ್ಲಿ.
ಸುಮ್ಮನೆ ನಾವು ಸರ್ ಅದಾರ ಅಂತ ಹೇಳಿ ಧೈರ್ಯದ ಮೇಲೆ ಅಂದೇವು ಮತ್ತ.
ಪ್ರಥಮದಲ್ಲಿ
ಏನ್ ಮಾಡ್ಬೇಕಂತ ಮಾಡ್ರಿಪ್ಪ?
ತಾಯಿ ಲಕ್ಷ್ಮೀದೇವಿಯ ಪಾದಗಳಲ್ಲಿ ಪಡಮಟ್ಟು, ಮಾರುತೇಶ್ವರ ಪಾದಗಳಿಗೆ ಹನಿ ಮಣಿದು, ಇಲ್ಲಿ ಮೊದಲೇ ಕಂಡೀಷನ್ ಆಗ್ಯದ್ರಿ, ಮಾತಾಡೋರು ಭಾಳ ಅಂತೇಳಿ.
ಆಹಾ.
ನೀರಿದ್ದಲ್ಲಿ ಎಮ್ಮಿ ಬಿಡಬಾರ್ದು, ನೀರಿದ್ದಲ್ಲಿ ಎಮ್ಮಿ ಬಿಡಬಾರ್ದು, ಊರಿದ್ದಲ್ಲಿ ಹೆಣ್ಮಕ್ಳು ಬಿಡಬಾರ್ದು, ಮಾಸ್ತರ್ ಕೈಯಾಗ ಮೈಕ್ ಕೊಡಬಾರ್ದು.
ಆಹಾ. ಹಾ, ಇವು ಬಾಳೆ
ಮೈಕ್ ಕೊಟ್ಟ ಮೇಲೆ ಈಗ ಮಾತಾಡಬಾರ್ದು ಅನ್ನೋದು ತಪ್ಪಕ್ಕದ ನಮ್ಮದು. ಮೊದಲನೇದಾಗಿ ನಾವು ಎಲ್ಲನ ಮಾಸ್ತರಲ್ಲಿ ನಾವು ಕ್ಷಮೆ ಕೇಳ್ತೀವಿ. ಯಾಕಂತಂದ್ರ ಅದು ಈ ಘಟನೆಗಳನ್ನ ಸರಿ ಸುಮಾರು ನಾವು ಕೂಡ ಅನುಭವಿಸೇವಿ. ಇದೇ ಒಂದು 15 ದಿನದಲ್ಲಿ ಮನಗೋಳಲ್ಲಿ ನಮಗೂ ಇದೇ ಒಂದು ಘಟನೆ ಆಗ್ಯದ. ಅದೇ ಅವ್ರ ಊರಲ್ಲೇ ಒಂದು ನಮ್ಮೂರಿಗೆ ಇದು ಗುರುಮನಿ ಮನಗುಳಿ ಗಾನಮನಿ ಅಂತೇಳಿ ಬಿರೋದದ. ಬಹುಶಃ ಎಲ್ಲರಿಗೂ ಗೊತ್ತದದು. ಇದು ಹತ್ತರಕಿಹಾಳ ಗುರುಮನಿ ಅದ. ನಾವು ಗುರುಮನಿಯವರು ಎಲ್ಲರನ್ನು ಆದರದಿಂದ ಸ್ವಾಗತ ಮಾಡಿ ಅವರು ಆಸೆ ಇರ್ತದೆ ಎಲ್ಲರಿಗೂ ಕೇಳಬೇಕು. ಈಗ ಇದೊಂದು ಜನರೇಷನ್ ನೋಡ್ರಿ, ಇಲ್ಲಿ ಮೂರು ಜನರೇಷನ್ ಕೂಡದ, ಮೂರು ಜನರೇಷನ್. ಈಗ ಮಲ್ಕಪ್ಪಣ್ಣ, ಶಿವಗಪ್ಪಣ್ಣ ಇವ್ರ ಗುರುಗಳು ಇಲ್ಲೇ ಅದಾರ, ಮತ್ತ ನಮ್ಮ ಮುತ್ಯಾರ ಗುರುಗಳು ಇಲ್ಲೇ ಅದಾರ. ಸೊ ಹಿಂಗಾಗಿ ಇದೊಂದು ಸಂಗಮ ಬಹಳ ಅದ್ಭುತವಾಗಿ ನಡೆದದ. ಮಾತ ಬಹಳ ಬೇಡ, ಓಕೆ ಆಯ್ತಪ್ಪ ನೀವು ಹೊರಗೆ ಹೇಳ್ರಿ, ಆದ್ರೆ ಶಬ್ದ ಹೇಳುದು ತಪ್ಪಕ್ಕದ. ಅದಕ್ಕಾಗಿ ನಾವು ನಿಮ್ಮ ಪರವಾಗಿ ಅಥವಾ ಎಲ್ಲರ ಪರವಾಗಿ ಎಲ್ಲರ ಮಾಸ್ತರಲ್ಲಿ ಕ್ಷಮಾಪಣೆ ಕೇಳ್ತೀನಿ, ದಯವಿಟ್ಟು ಕ್ಷಮೆ ಮಾಡ್ರಿ. ಯಾಕಪ್ಪ ಅಂದ್ರ ಅವ್ರವ್ರ ಅಪೇಕ್ಷೆ ಮೇರೆಗೆ ಮಾತುಗಳು ಎಲ್ಲಾ ತರ ಬರ್ತಾವ. ನೀವು ಇಂಥ ಸಾಕಷ್ಟು ಸಾವಿರಾರು ಕಾರ್ಯಕ್ರಮಗಳನ್ನು ಮಾಡಿರಿ, ಎಲ್ಲೋ ಹೋದ್ರಿ ಎಲ್ಲರ ಮಾಸ್ತರ್ ಬಂದಾರ ಅಂದ್ರೆ ಒಂದ್ ಎರಡು ಮಾತು ಕೇಳ್ಬೇಕು ಅಂತೇಳಿ ಅನ್ನುವಂತ ಅಪೇಕ್ಷೆ ಉಳ್ಳೋರು ಅದಾರ. ಕೆಲವೊಬ್ರಿಗೆ ಇಲ್ಲ ಹಾಡ, ಯಾಕಂದ್ರ ಇದು ಹಳಿ ಹುಲಿ ಬಂದದ, ಹಳಿ ಹುಲಿ ಬಂದದ, ಹಳಿ ಹುಲಿದು ಯಾಕಂದ್ರೆ ಇನ್ನ ಏನು ಕರಿಗ್ಯದ ಇನ್ನ ನೋಡ್ಬೇಕು ಅನ್ನುವಂತ ಆಸೆ ಅದ. ಆಯ್ತು, ನಾವು ಅವ್ರ ಬಗ್ಗೆ ಹೇಳುದು ಯಾಕಂದ್ರೆ ಇಡೀ ನಾಡೇ ಗೊತ್ತದ. ಆದ್ರ
ಜಗತ್ತಿನ ಚೇಮೆ ದೊಡ್ಡದದ ಒಂದು.
ಒಂದು ಕಾಡ ಹಕ್ಕಿ ಸುಮ್ಮನೆ ಆಡ್ತದ, ಯಾರು ಕೇಳಿ ಬಿಡ್ಲಿ ಸುಮ್ಮನೆ ಆಡ್ತಿರ್ತದ. ಆ ಪರಿಸ್ಥಿತಿ ನಮ್ಮ ಮಲ್ಕಪ್ಪಣ್ಣ ಮತ್ತು ಶಿವಯ್ಯಪ್ಪಣ್ಣ ಇವ್ರಿಗೆ ಆಕ್ಚುಲಿ ನಮ್ಮ ಊರಾಗ ಏನು ಬಿರುದಿತ್ತಪ್ಪ ಅಂತಂದ್ರ ರುಸ್ತುಂ ಜೋಡಿ ಅನ್ನುವಂತ ಒಂದು ಬಿರುದಿತ್ತು, ರುಸ್ತುಂ ಜೋಡಿ. ಯಾಕಂದ್ರ ಇವರು ಬಹುಶಃ ಅವಾಗಿನ ಕಾಲದಲ್ಲಿ ಏನು ಕ್ಯಾಸೆಟ್ ಮಾಡಿದರೋ ಇಲ್ಲೋ ಗೊತ್ತಿಲ್ಲ, ಇವರು ಪಬ್ಲಿಕ್ ಆಗಲೇ ಇಲ್ಲ. ಯಾಕಂದ್ರೆ ಅಂತ ಒಬ್ಬ ಅದ್ಭುತ ಗುರುಗಳ ಕೈಯಲ್ಲಿ ಶಿಕ್ಷಣ ತಗೊಂಡು ಅವರು ಮುಂದೆ ಹೋಗಲೇ ಇಲ್ಲ. ನೋಡಿ, ಸರಿ ಸುಮಾರು ಈಗ 10-12 ವರ್ಷಗಳಾಗಿರ್ಬೋದು ಅವ್ರು ಅಡಿಕೆ ಬಿಟ್ಟು. ಇವತ್ತಿಗೂ ಒಂದು ನುಡಿ ಒಂದು ಶಬ್ದ ಎಲ್ಲಿ ಲೋಪದೋಷ ಆಗದೆ ಇರೋ ತರ ಅವರು ಅವ್ರ ಗುರುಗಳೇ ದಿಂಬರ್ಸಿದ್ರು. ಅವ್ರದ್ದೆಂತ ಸೌಭಾಗ್ಯದ ವಿಚಾರ ಮಾಡ್ರಿ.
ಅವಾಗ ಹೇಳಿದೆ ರೀ, ಆಡ್ತೀನಿ
ಯಾಕಂದ್ರ ಆ ಹಾಡಿಕೆ ಅನ್ನೋದಾಗ್ಲಿ ಅಥವಾ ಗುರು ಸೇವಾ ಅನ್ನೋದಾಗ್ಲಿ ಗುರು ಧ್ಯಾನ ಅನ್ನೋದಾಗ್ಲಿ ಅವರ ರಕ್ತದಲ್ಲೇ ಇರ್ತದ, ಜೀನ್ಸ್ ಅಲ್ಲಿ ಇರ್ತದ, ಅದು ಎಳ್ಕೊಂಡ್ ಬಂದ್ಬಿಡ್ತದ ಇಲ್ಲಿ.
ಅಲ್ಲಿ ವಿಷಯ
ಹಂಗಾಗಿ ಅವರು ನೋಡ್ರಿ, ಇವಾಗ ಅವರು ನಾವು ಕೇಳಿರೋದು, ನಾವೇನ್ ನೋಡಿಲ್ಲ, ಆದ್ರೆ ನಾವು ಸಣ್ಣ ಹುಡುಗರಿದ್ದಾಗ ಅವ್ರ ಹಾಡಿಕೆ ನಾವು ಕೇಳ್ತಿದ್ದೇವಿ. ಸುಮಾರು ಸತಿ ನಾವು ಅವ್ರ ಹಾಡಿಕೆ ಮೇಳಗಳಲ್ಲಿ ಸಂಭಾಷಣೆಯನ್ನು ಮಾಡೇವಿ. ಆದ್ರ ಅವ್ರದ ಆಟಿಟ್ಯೂಡ್ ಹೆಂಗಿತ್ತು ಅಂದ್ರೆ ಅವರ ಹವ್ಯಾಸ ಹೆಂಗಿತ್ತು, ಹಾಡಿಕೆ ಕಲಿಬೇಕು ಅನ್ನುವಂತ ಆಸಕ್ತಿ ಹೆಂಗಿತ್ತು ಅಂತೇಳಿ ಬಹುಶಃ ಬಹಳ ಜನಕ್ಕೆ ಗೊತ್ತಿರುವುದಿಲ್ಲ.
ಅವ್ರದ್ದು ಹೆಂಗಿತ್ತಪ್ಪ ಅಂದ್ರ, ಅವರು ಇಬ್ರು ಒಬ್ಬೊಬ್ಬರು ಮನೆಯಲ್ಲಿ ಜೀತ ಪದ್ಧತಿ ಅಂದ್ರೆ ಜೀತ ಮಾಡ್ತಾ ಇದ್ರು, ಕೆಲಸ ಮಾಡ್ತಾ ಇದ್ರು. ದಿನವೆಲ್ಲ ಕೆಲಸ ಮಾಡಿ ಎತ್ತುಗಳಿಗೆ ಎಮ್ಮೆಗಳಿಗೆ ಎಲ್ಲ ಮೇವು ಹಾಕಬೇಕು, ಸಾವುಕಾರ ಮನೆಗೆ ನೀರ್ ತರಬೇಕು, ಇದನ್ನೆಲ್ಲ ಆ ಹೊತ್ತು ಮುಳುಗೋದ್ರಾಗ ಎಲ್ಲ ಮುಗಿಸ್ಬೇಕು. ಓಡಾಡಿ ಮಾಡೋರ್ ಕೆಲಸ ಮಾಡಿ ಅಂಗಿ ಚಾಟಿ ಅವ್ರ ಕೈಯಾಗಿ ಹಿಡ್ಕೊಂಡು ಇಂಗಳೇಸೂರ್ ತಕ ಶ್ರೀಶೈಲ್ ಕಾಕ ಬಂದಾರಪ್ಪ ಅಂದ್ರೆ ಅವ್ರ ಅಡಿಕೆ ಕೇಳ್ಬೇಕು ಅನ್ನುವಂತ ಒಂದು ಆಸಕ್ತಿಯಿಂದ ಅವ್ರು ಬಗಲ ಹಿಡ್ಕೊಂಡು ಓಡಿ ದೋಣಿ ದಾಟಿ ಹೋಗಿದ್ದನ್ನ ನಾವು ನೋಡೇವಿ. ಅಂತ ಒಂದು ಹವ್ಯಾಸ ಇದ್ದವರು ಅವ್ರು ಎಲ್ಲೋ ಒಂದು ಕಾಡು ಹಕ್ಕಿ ತರ ಸುಮ್ಮನೆ ಉಳ್ಕೊಂಡ್ಬಿಟ್ರು. ನಾವ್ ಈಗಲೂ ಅವ್ರಿಗೆ ಬೆಟ್ಟದಾಗ ಹೇಳ್ತೇವಿ, ನೀವೇನು ಮಾಡ್ಲಿಲ್ಲ, ನೀವೇನು ಮಾಡ್ಲಿಲ್ಲ. ಈಗ ನನಗ ಎಷ್ಟು ಖುಷಿ ಆಯ್ತು ಅಂದ್ರ ಆ ಧ್ವನಿಲಿ ಆಗ್ಲಿ ಆ ಸಾಹಿತ್ಯದಲ್ಲಾಗಲಿ ಏನೂ ಒಂದು ಲೋಪದೋಷಗಳು ನಮಗ್ ಕಾಣ್ಲಿಲ್ಲ. ಅತ್ಯಂತ ನಮಗ್ ಹರ್ಷ ಬರ್ತಾ ಐತಿ ಈಗ, ಅಷ್ಟು ಖುಷಿ ಆಯ್ತು ನಮಗೆ. ಯಾಕಂದ್ರ ಕೇಳಲೇಬೇಕಂತ ಇದು ನನ್ನ ಒಬ್ಬನ ಅಪೇಕ್ಷೆ ಅಲ್ಲ, ಸರಿ ಸುಮಾರು ಜನರ ಅಪೇಕ್ಷೆ ಇತ್ತು. ಹಂಗಾಗಿ ಅವ್ರು ಒಂದು ಪಾಳೆ ಮಾಡ್ಯಾರ. ಇನ್ನ ಒಂದು ಪಾಳೆ ಮಾಡ್ಬೇಕು ಮುಂದಿನ ಪಾಳೆದಾಗ. ಇಲ್ಲ ನಿಮಗ್ ಸಾಧ್ಯ ಅದ, ಯಾಕಂದ್ರ ನಿಮಗೆಲ್ಲಾ ಮೆಮೊರಿ ಐತಿ. ಹಂಗಾಗಿ ಜನರ ಅಪೇಕ್ಷೆ ಅದ ಇದು ಮಾಡ್ರಿ. ಯಾಕಂದ್ರ ಮುದ್ದ್ಯಾರ್ದು ಸ್ವಲ್ಪ ದನಿ ಅವ್ರದ್ದು ಸ್ವಲ್ಪ ಹೋಗ್ಯದ, ನಿನ್ನೆ ಕಾರ್ಯಕ್ರಮ ಮಾಡ್ಯಾರ, ಸ್ವಲ್ಪ ಅಸ್ತ ವ್ಯಸ್ತ ಆಗ್ಯದ. ನೀವು ಯಾಕಂದ್ರ ಈಗ ನೋಡ್ರಿ, ಇದು ಯಾಕಂದ್ರ ಹುಲಿ ಕಾಡಲ್ಲಿ ಬಿಟ್ರು ಹುಲಿನೇ, ನಾಡಲ್ಲಿ ಬಿಟ್ರು ಹುಲಿನೇ. ಹಂಗಾಗಿ ಅವತ್ತ ಹಾಡದವ್ರು ಇವತ್ತಿಗೂ ಹಿಂಗ ಹಾಡ್ತಾರಪ್ಪ ಅಂತಂದ್ರ ನೀವು ಊಹೆ ಮಾಡ್ರಿ, ಅವರ ಒಂದು ಯಂಗ್ ಏಜ್ ಅಲ್ಲಿ ಅಂದ್ರೆ ಹರಿಯದ ವಯಸ್ಸಲ್ಲಿ ಎಷ್ಟು ಧ್ವನಿ ಇರಬೇಕು, ಎಷ್ಟು ಅದರ ಶಿಸ್ತು ಇರಬೇಕು, ನಾವು ಊಹೆ ಮಾಡ್ಬೇಕು. ಯಾಕಂದ್ರ ನಮ್ಗೆ ಒಂದೇ ಒಂದು ಕಾಳಜಿ ಇರೋದು, ಎಲ್ಲೂ ಪಬ್ಲಿಕ್ ಆಗ್ಲಿಲ್ಲ. ಯಾವತ್ತೋ ಇವತ್ತು ನಾವು ನಿನ್ನೆ ಮೊನ್ನೆ ಬಂದವರು ಇವತ್ತ ಇಡೀ ನಾಡು ತುಂಬಾ ಗೊತ್ತಾದೇವಿ. ಇವರು ಬಾರನ್ ಬಾರಿಕೆಲ್ಲ ಹಾಡಿಕೆ ಮಾಡ್ಕೊಂಡು ಯಾರಿಗೂ ಪರಿಚಯ ಆಗ್ಲಿಲ್ಲ, ಹತ್ರ ಕಾಲದಾಗ ಬಿಟ್ಟರು. ಯಾಕಂದ್ರೆ ನಮಗದೊಂದು ಆಸೆ ಇತ್ತು. ಆದ್ರೂ ಒಬ್ರು ಶಿಶುಮಗನ್ ತಯಾರು ಮಾಡ್ಯಾರ, ಅದ್ಭುತವಾದ ಒಂದು ಕೋಗಿಲೆಯನ್ನು ಕೊಟ್ಟು ಹೋಗ್ಯಾರ, ನಾವಿಲ್ಲ ಅನ್ನೋದಿಲ್ಲ. ಆದ್ರ ಅದೊಂದು ನಮಗ ಒಂದು ಕಳಕಳಿ ಅದ. ಯಾಕಂದ್ರ ಆ ಒಂದು ವಿನಂತಿನೂ ಅದ, ನೀವು ಇನ್ನೊಂದು ಪಾಳೆ ಮಾಡಿಕೊಡ್ಬೇಕು ಅಂತೇಳಿ ಇನ್ನೊಂದು. ಯಾಕಂದ್ರೆ ಜನರ ಅಪೇಕ್ಷೆ ಇದ್ದಿದ್ದು, ನಂದೊಬ್ಬಂದಲ್ಲ. ಯಾಕಂದ್ರೆ ಭಾಳ ಮಾತಾಡ್ಬೇಡ ಅಂತ ಹೇಳ್ಯಾರ, ಭಾಳ ಮಾತಾಡೋದು ಸರಿ ಅನ್ಸೋದಿಲ್ಲ. ಯಾಕಂದ್ರೆ ಎರಡು ಮಾತು ನಾ ಮಾತಾಡಿದ್ದಕ್ಕೆ ಅವಕಾಶ ಕೊಟ್ಟಿದ್ದಕ್ಕ ಬಣ್ಣಪ್ಪಣ್ಣರಿಗೆ ಮತ್ತೆಲ್ಲ ಸಹೋದರಿಗೆ ಕ್ಷಣ ನಮಸ್ಕಾರ ಮಾಡ್ತಾ ಎರಡು ಮಾತು ಮುಗಿಸ್ತೇನೆ.
ಕಲ್ ತಗೋತಾನೆ ಬನ್ನಿ ಬನ್ನಿ, ಭಾಳ ಮಾತಾಡ ಬನ್ನಿ.